ನಾನು ನಿನಗೆ ಕೇಳತ್ತ ಪುಂಡ್ಲಿಕ ಮಾಸ್ತರ, ವಿಷಯ ಹಿಡ್ಕೊಂಡಿದಿ.
ಏನ್ರಿಪ್ಪ? ಹೌದು.
ಅಮೋಘ ಸಿದ್ದೇಶ್ವರ ಮಠಕ್ಕೆ ಬಂದಿದೆ ಅಂದ್ರೆ ಒಬ್ಬ ರೈತನ ಹೊಲಕ್ಕೆ ಬಂದಿದಿ.
ಹೌದು.
ನಾನು ಬಂದಿದ್ದ ಸಾಲಿಗಿಬ್ರು ಕೂತಿದ್ದೇವು. ಸಾಲ ನೀ ಇದು ತೆಗಿ, ನೀ ಇದು ತೆಗಿ ಅಂತೇಳಿ ಹಂಚಿ ಕೊಟ್ಟಾರ.
ಹೌದು.
ನಾ ಅರ್ಧ ಮುಂಬತನ ಕೆತ್ತಿ ಬರುತ್ತೆ ಅಂತೇಳಿ ಹಿಂಗೆ ಅನಿಸಿತ್ತ ಕರೆ ನೀ ಹಿನ ಬಡ್ಡೆಗೆ ಉಳ್ದಿದಿ.
ಹಾ ಹಾ.
ಹೌದಿಲ್ಲ?
ಹೌದು.
ಶಿಸ್ತಾಗಿ ಇರು ತಮ್ಮ, ಮಸ್ತಿಗೆ ಬಂದಂಗ ಮಾಡಬೇಡ. ಕೋಡಿನಂತವರ ಜೋಡಿ ಕುಸ್ತಿ ಹಿಡಿಬೇಡ. ಎತ್ತಿನ ಹಂಗ ಇರು, ಕತ್ತಿ ಹಂಗ ಮಾಡಬೇಡ, ಕತ್ತಿ ಲತ್ತಿ ಹೊಡಿತಾವ ಪಡ ಪಡ. ಎತ್ತಿನ ಹಂಗ ಇರು, ಕತ್ತಿ ಹಂಗ ಮಾಡಬೇಡ, ಕತ್ತಿ ಲತ್ತಿ ಹೊಡಿತಾವ ಪಡ ಪಡ. ಕೊಟ್ಟ ಜನರ ಶಿಸ್ತಾಗಿ ಇರೋ ತಮ್ಮ, ಮಸ್ತಿಗೆ ಬಂದಂಗ ಮಾಡಬೇಡ. ಕೋಳಿನಂತವ್ರ ಜೋಡಿ ಕುಸ್ತಿ ಬೇಡ. ಕತ್ತೆ ಹಂಗ ಮಾಡಬೇಡ, ಕತ್ತೆ ಮತ್ತೆ ಹೊಡಿತಾಳ ಪಾಡ ಪಾಡ. ಎತ್ತಿನಂಗ ಇರೋ ಕತ್ತೆ ಹಂಗ ಮಾಡಬೇಡ, ಕತ್ತೆ ಲತ್ತಿ ಹೊಡಿತಾಳ ಪಾಡ ಪಾಡ. ಶರಣರ ಸೇವೆ ಮಾಡೋ ಪ್ರಪಂಚ ನೇಗುವುದು ಬಾಳ ಜನ. ಮಹಾತ್ಮರು ಅಂದಾರಿಲಕ ಮಾಯನ ಮಾಡ. ಹುಟ್ಟುದು ಸಾಯುದು, ಸಾಯುದು ಹುಟ್ಟುದು, ಮೊದಲ ಬಿದ್ದವ ಇದು ಕರುಣ.
ಹುಟ್ಟುದು ಸಾಯುದು ಸಾಯುದು ಹುಟ್ಟುದು ಮೊದಲ ಬಿದ್ದದು ಇದು ಗರುಡ. ಶಿವ ಕೊಟ್ಟ ಜರರ ತಮ್ಮ ಮತ್ತಿಗೆ ಬಂದಂಗ ಮಾಡಬೇಡ. ನಂತವರ ಜೋಡಿ ಕೋಸ್ತಿ ಹೇಳಿ ಬೇಡ. ಯಾತನಂಗ ಕತ್ತಿ ಹಂಗ ತಿರುಗಲ ಕತ್ತಿ ಲತ್ತಿ ಹೊಡಿತಾಳ ಪಾಳ ಪಾಳ. ಓ ಯಾತನಂಗ ಕತ್ತಿ ಹಂಗ ತಿರುಗಲ ಕತ್ತಿ ಲತ್ತಿ ಹೊಡಿತಾಳ ಪಾಳ ಪಾಡ. ಸಂಸಾರ ಮಾಡಿ ಮಾಡಿ ಸಾಧುರಾಗ್ಯಾರ ಸಂಸಾರ ಕಂದರ ಖಾಲಿ ಕೊಡ.
ಹೇಳ್ತಾರ ಮಹಾತ್ಮರು.
ಏನತ್ತ?
ಪುಣ್ಯ ಪಾವನ ಕ್ಷೇತ್ರ ಬಸವನ ಸಂಗೊಳ್ಗಿ ಗ್ರಾಮದಲ್ಲಿ
ಹೌದು
ಕೂಡಿರತಕ್ಕಂಥ ಸಕಲ ತತ್ವಜ್ಞಾನಿಗಳಿಗೆ
ಹೌದು ಹೌದು
ಕುಂಬಾರಿ ಘೇನಶಿತ್ತ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿಗಳನ್ನು
ಹೇಳಿ
ಹೇಳಿದ್ರು ಮಹಾತ್ಮರು.
ಏನತ್ರಿಪ್ಪ?
ಹೊತ್ತಿಗೊದಗಿದ ಮಾತು ಸತ್ತವ ಎದ್ದಂತೆ, ಹೊತ್ತಾಗಿ ನುಡಿದ ಮಾತು ಕೈಜಾರಿದ ಮುತ್ತಿನಂತೆ ಸರ್ವಜ್ಞ.
ಹೌದು ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ ಅವರು?
ಹೊತ್ತಿಗೊದಗಿದ ಮಾತು ಸತ್ತವ ಎದ್ದಂತೆ ಅಂದ್ರೆ ಅರ್ಥ ಏನ್ರಿ?
ಏನ್ರಿಪ್ಪ ಅರ್ಥ?
ಬ್ರಹ್ಮ ವೇದಿಕೆ ಮ್ಯಾಗ ನಿತ್ತ ಮಾತಾಡಿದ್ರ ಸತ್ತವ ಎದ್ದಂಗಾಗಿರ್ಬೇಕು ಅಂತ ಮಾತು ಬಿತ್ತು ಹೇಳ್ತಾರ.
ಹೌದು ಹೌದು.
ಸತ್ತವ ಅಂದ್ರೆ ಯಾರು?
ಯಾರು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಕೂಡ ಯಾವ ಮನುಷ್ಯನಾಗಿ ಇರಂಗಿಲ್ಲ ನೋಡು.
ಹಾ ಹಾ.
ಮನುಷ್ಯ ಜನ್ಮಕ್ಕ ಹುಟ್ಟಿ ಕೂಡ ಯಾವ ಮನುಷ್ಯನಾಗಿರಂಗಿಲ್ಲ. ನಿನ್ನ ಹಿತೋಪದೇಶವನ್ನ ಕೇಳಿ ಯಾವ ಸನ್ಮಾರ್ಗ ಹಿಡಿತನ ಅವ ಸತ್ತವ ಎದ್ದಂತೆ.
ಹೌದು.
ಅವ ಸತ್ತವ ಎದ್ದಂತೆ ಅಂತ ಹೇಳ್ತಾರ.
ಹೌದು.
ಹೊತ್ತಾಗಿ ನುಡಿದ ಮಾತು ಕೈಜಾರಿದ ಮುತ್ತಿನಂತೆ ಅಂದ್ರ
ಏನ್ರಿಪ್ಪ?
ವೇದಿಕೆ ಮ್ಯಾಗ ನಿತ್ತ ಮಾತಾಡ್ಬೇಕಂದ್ರ ಬ್ರಹ್ಮ ಬಂದಿಡು ಅಂಕ. ವೇದಿಕೆ ಮ್ಯಾಗ ನಿತ್ತ ಮಾತಾಡ್ಬೇಕಂದ್ರ ಮಾತ ಕೈಜಾರಿ ಹೋಯ್ತಂದ್ರ ಏನು ಹೊತ್ತಾಗಿ ನುಡಿದ ಮಾತು ಕೆಲಸಿಗೆ ಬರಲಾರ್ದ ಮಾತೈತಂದ್ರ ಕೈಯನ್ನು ಮುತ್ತು ಜಾರದಂಗ ಅಂತ ಹೇಳ್ತಾರವರು.
ಹಾ ಹಾ. ಹೌದು ಹೌದು.
ಮಾತು ಆಡಿದ್ರೆ ಹೋಯ್ತು,
ಮುತ್ತ ಒಡೆದರೆ ಹೋಯ್ತು.
ಹೌದಲ್ರಿ?
ಹೌದು.
ಅಫ್ಜಲ್ಪುರದ ಒಳ್ಳೆಯ ಕಲಾವಿದರು,
ಹೌದು.
ಅನಭಾವಿ ಕಲಾವಿದರು ಅದಾರ.
ಹಾ ಹಾ.
ಪುಂಡಲೀಕ್ ಮಾಸ್ತರ್ ಅವರು ನಿಮಗೆಲ್ಲ ವಿಷಯವನ್ನು ಹಿಡ್ಕೊಂಡು ಮಾತಾಡಿದ್ರು.
ಹೌದು.
ಇದು ಒಂದು ಅಮೋಘ ಸಿದ್ದೇಶ್ವರದ ಗುರು ಸೋಮೇಶ್ವರ ಮಠ ಅದ.
ಹೌದು.
ಹೌದಲ್ಲ? ಇಲ್ಲಿ ಮಾತ ಏನು ಮಾತಾಡಿದ್ರು, ನನ್ನ ಪಾಲಿಗೆ ಧರ್ಮ ಕರ್ಮದ ಜಗಳದೊಳಗೆ ಧರ್ಮನದು ಇರ್ಲಿ ಅಂತೇಳಿ ಹಿಡ್ಕೊಂಡ್ರು.
ಹೌದು ಹೌದು.
ದೂರ ಹಿಡಿದು ಮಾತಾಡು. ಧರ್ಮ ಅನ್ನೋದು ಹಿಡ್ಕೊಂಡ್ರು ಖರೆ, ಏನು ಬಿತ್ತಿದ್ರು ಮುದುಕಪ್ಪ ಮಾಸ್ತರ?
ಏನ್ ಬಿತ್ತಾರ ಅವ್ರಿ?
ಸತ್ಯ ಧರ್ಮರಂದಾರ, ನಮಗ ಧರ್ಮರ ತಿಳಿ ಕರೆದಾರ. ಆಯ್ತು, ಇಟ್ಟೇರಿ ವಿಷಯ ಮಾತಾಡ್ಬೇಕಂದ್ರೆ ಇಟ್ಟೆ ಮುಗೀತು ಅದು.
ಹಾ ಹಾ.
ಹಾ, ನಾನು ನಿನಗೆ ಕೇಳ್ತ ಪುಂಡ್ಲಿಕ ಮಾಸ್ತರ, ವಿಷಯ ಹಿಡ್ಕೊಂಡಿದಿ.
ಏನ್ರಿಪ್ಪ? ಹೌದು.
ಅಮೋಘ ಸಿದ್ದೇಶ್ವರ ಮಠಕ್ಕೆ ಬಂದಿದೆ ಅಂದ್ರೆ ಒಬ್ಬ ರೈತನ ಹೊಲಕ್ಕೆ ಬಂದಿದಿ.
ಹೌದು.
ನಾನು ಬಂದಿದ್ದ ಸಾಲಿಗಿಬ್ರು ಕೂತಿದ್ದೇವು, ಸಾಲ ನೀ ಇದು ತೆಗಿ ನೀ ಇದು ತೆಗಿ ಅಂತೇಳಿ ಹಂಚಿ ಕೊಟ್ಟಾರ.
ಹೌದು.
ನಾ ಅರ್ಧ ಮುಂಬತನ ಕೆತ್ತಿ ಬರುತ್ತೆ ಅಂತೇಳಿ ಹಿಂಗೆ ಅನಿಸಿತ್ತ ಕರೆ, ನೀ ಹಿನ ಬಡ್ಡೆಗೆ ಉಳ್ದಿದಿ.
ಹಾ ಹಾ.
ಹೌದಿಲ್ಲ?
ಹೌದು.
ಈಶಾ ಏನೇ ಮಾತಾಡು, ನಿನ್ನಲ್ಲಿ ಚತುರತೆ ಇರಬೇಕು.
ಹೌದು.
ವಿಷಯ ಮಾತಾಡಿದ್ರೆ ಏನಿರಬೇಕು?
ಏನು?
ಚತುರತೆಯಿಂದ ವಿಷಯ ಬಳಕೆ ಮಾಡಿಲ್ಲ. ಯಾಕಂದ್ರ ಬುದ್ಧಿಜೀವಿಗಳ ಹುಟ್ಟಿದ ಭೂಮಿ ಅದಿದು.
ಹೌದು.
ಹೇಳೋದದ, ಅಕ್ಬರ ರಾಜನ ರಾಜವಾಡಿ ಇತ್ತು.
ಹೌದು.
ಎಲ್ಲಿ? ದಿಲ್ಲಿ ಅಕ್ಬರ, ದಿಲ್ಲಿ ಅಕ್ಬರ ಭಾಷೆ, ಅಕ್ಬರ ಭಾಷೆ ಅಂತೇಳಿ ಕರೀತಾರೆ.
ಹೌದು.
ಅವನ ರಾಜವಾಡಿ ಒಳಗೆ ಚತುರ ಯಾರಿದ್ರು?
ಬೇರೆ ಬಾಲ.
ಸಣ್ಣ ಹುಡುಗರಿಗೆ ಗೊತ್ತದ.
ಹೌದು.
ಆದರೂ ಬಿರ್ಬಲ್ಗೂ ತಪ್ಪಿಸ್ಯದ.
ಹಾ ಹಾ. ಹ್ಯಾಂಗ್ರಿಪ್ಪ?
ಅವನಿಗೂ ತಲೆಯಾಗ ಹುಳ ಬೀಳಂಗಾಗ್ಯಾದ.
ಹೌದು.
ಒಂದು ದಿನ ಪರೀಕ್ಷೆ ಮಾಡೋಣಂದ್ರು ಯಾರು? ಅಕ್ಬರನ ಹೆಂಡತಿ.
ಹೌದು.
ತಲೆ ಕಟ್ಟಿ ಮನ್ಯಾಗ ಮನೆಗ್ಯಾಳ.
ಹೌದು.
ಗಂಡಗೆ ಹೇಳ್ತಾಳ, ಬಿರ್ಬಲ್ದು ನನಗೆ ಪರೀಕ್ಷೆ ಅದ.
ಹಾ ಹಾ.
ತಲೆಬ್ಯಾನಿ ಎದ್ದಾದ ಅಕ್ಬರ್ ಬಿರ್ಬಲ್ಗ ಕರೆಸ್ರಿ ಅಂದಳಕ್ಕಿ.
ಹೌದು.
ಇಲ್ಲಿ ಯಾರಿಗೆ ಔಷಧ ತರೋದಾಗಲ್ಲ, ಬಿರ್ಬಲ್ನೇ ತರ್ತಾನ.
ಹೌದು.
ಚತುರ್ ಬಿರ್ಬಲ, ಚತುರ್ ಬಿರ್ಬಲ. ಅಕ್ಕಿನ ಭಾವ ಏನಿತ್ತು? ತನ್ನ ತಮ್ಮಗ ಪ್ರಧಾನಿ ಮಾಡಬೇಕು ಅನ್ನೋದಿತ್ತು.
ಹೌದು ಹೌದು ಹೌದು.
ವಿಚಾರ ಮಾಡ್ರಿ.
ಹೌದು.
ಬಿರ್ಬಲ ಬಂದ. ಏಯ್ ಬಿರ್ಬಲ ಅಂದ ಅಕ್ಬರ ರಾಜ, ಭಾಳ ಚತುರಿದ್ದೀನಿ, ಎದ್ರಾಗ ಮಾತನಾಗ ನೀ ಸಿಗಂಗಿಲ್ಲ.
ಹೌದು. ಹಾ ಹಾ.
ರಾಣಿಗೆ ತೆಲಿಬ್ಯಾನಿ ಎದ್ದಾದ ಔಷಧ ಬೇಡ್ಲಗತ್ತಳ, ಯಾನ ಬೇಕದು ಕೇಳು, ಹೋಗಿ ತಂದು ಕೊಡಾಗತ್ತಿ.
ಹೌದು.
ಅವಾಗ ಹೋಗಿ ರಾಣಿ ಸಾಹೇಬ್ತಿ ಮುಂದೆ ಹೋಗಿ ನಿತ್ತ, ಕ್ಯಾಚಯ್ಯ ತುಮಿ ಅಂದವ.
ಹಾ ಹಾ, ಏನು ಬೇಕಾಗ್ಯದ?
ನಿಮಗೆ ಯಾನು ಬೇಕು ಅಂತೇಳಿ ಕೇಳ್ದವ.
ಹೌದು.
ತೆಲಿಬ್ಯಾನಿ ಎದ್ದಾದ ಬಿರ್ಬಾಲ, ಔಷಧ ಬೇಕಾಗ್ಯದ ನನಗೆ ಔಷಧ, ಆ ಔಷಧ ನೀನೇ ತರ್ತಿ.
ಹಾ ಹಾ.
ಏನು ಬೇಕು ಹೇಳ್ರಿ, ತರ್ತಿ ಅನ್ನು. ಹ್ಞೂ ತರ್ತ. ನನಗೆ ತೆಲಿಬ್ಯಾನಿ ಕಮ್ಮಿ ಆಗ್ಬೇಕಂದ್ರೆ ಕ್ವಾಣಿನ ಹಾಲು ಬೇಕಂದಳಕ್ಕಿ.
ಹೌದು ಹೌದು, ಕ್ವಾಣಿನ ಹಾಲ
ಎಲ್ಲಾರು ಸಿಕ್ಕವ್ರಿ?
ಸಿಗುದಿಲ್ಲ ಎಲ್ಲಿಗೆ.
ಕ್ವಾಣಿನ ಹಾಲು ಬೇಕಂದಳು. ದಿಂಗವರಿತ್ತು ಅಕ್ಬರ್ ಹೇಳ್ತಾನ ಏನಂತೇಳಿ, ಆ ಔಷಧ ತಂದ್ರೆ ರಾಜವಾಡಿಗೆ ಕಾಲಿಡು, ಇಲ್ಲಾಂದ್ರೆ ಬರಬೇಡ ಅಂದವ.
ಹೌದು.
3 ದಿನತನ ತಲೆಯಾಗ ಹುಳ ಬಿದ್ದಂಗಾಯ್ತು. ಚತುರದಿಂದ ಯಾವತ್ತು ಕಡೆಕಾಗುತ್ತಿದ್ದ ಖರೆ ಕ್ವಾಣಿನ ಹಾಲು ಬೇಡ, ಎಲ್ಲಿದ್ದ ತಂದು ಕೊಡೋದು.
ಹಾ.
ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು. ರಾಜನ ರಾಜವಾಡಿಗೆ ಹೊಲಕ್ಕೆ ತಯಾರಿಲ್ಲ ಬಿರ್ಬಲ.
ಹೌದು.
ಮನ್ಯಾಗ ಮನಿಗೆ ಬಿಟ್ಟ. ಮಗಳು ಎಬ್ಬಿಸಿ ಕೇಳ್ತಾಳೆ, ಯಪ್ಪ ದಿನ ಸೂರ್ಯ ಹೊಂಟ ಬಳಕ ರಾಜನ ರಾಜವಾಡಿಗೆ ಹೋಗ್ತಿದಿ, 3 ದಿನಗಟ್ಲೆ ಆಯ್ತು, ನಿನಗೆ ಯಾರು ಅಂದಾರ್ಯಾನು ಬೈದಾರ್ಯಾನು, ಯಾನ ಮನುಷ್ಯಗೆ ನೋವಾಗಂಗ ಅಂದಾರ್ಯಾನು, ಯಾಕೆ ಹೋಗಲಾಗಿದಿ ತಂಗಿ?
ಹಾ ಹಾ. ಹೌದು.
ನೋಡ್ರಿ ಮಗಳಿಗೆ ಹೇಳ್ತಾನ, ರಾಣಿ ಸಾವಿತಿಗೆ ತೆಲಿಬ್ಯಾನಿ ಎದ್ದಾದ, ಔಷಧ ಬೇಡ್ಯಾಳ, ಔಷಧ ನನ್ನಿಂದ ನೀಗಲ್ಲ, ಯಾನು ಬೇಡ್ಯಾಳ?
ಏನತ್ತ? ಹೌದು.
ಕ್ವಾಣಿನ ಹಾಲು ಬೇಡ್ಯಾಳ, ತಗೊಂಡು ಬರ್ಲಾರ್ದೆ ರಾಜವಾಡಿಗೆ ಬರಬೇಡ ಅಂದಾಳ.
ಹೌದು.
ಇದೇನೋ ದೊಡ್ಡ ಮಾತ, ಇದ್ರಂದ ನಿನಗೆ ನಾ ಬಿಡಿಸ್ತಂದಳಕ್ಕಿ.
ಹೌದು.
ಹ್ಯಾಂಗ ನೀ ಸುಮ್ಕೊಂಡ್ರ ಅಂದಳಕ್ಕಿ. ರಾತ್ರಿ 12 ಗಂಟೆ ಟೈಮ್ ಆಯಿತು. ಅಕ್ಬರ ರಾಜನ ರಾಜವಾಡಿ ಮಗ್ಗಲದಾಗ ಒಂದು ಕೆರೆ ಇತ್ತು.
ಹೌದು.
ಅಕ್ಬರ ರಾಜನ ರಾಜವಾಡಿ ಮ್ಯಾಗ ಲೈಟಿನ ಬೆಳಕು ಬಿತ್ತಂದ್ರೆ ಕೆರೆಯೆಲ್ಲ ಜಗ್ ಜಗ್ ಹೊಳಿತಿತ್ತು, ಅಟ್ಟು ಬೆಳಕು ಬೀಳ್ತಿತ್ರಿ.
ಹೌದು.
ರಾತ್ರಿ 12ಕ್ಕೆಲ್ಲ ಹಳಿವು ಎಲ್ಲ ಅರ್ವಿ ಕೌದಿ ಚಿಂದಿ ಹಿಂಗೆಲ್ಲ ಗ್ವಾಳೆ ಮಾಡಿ ಗಂಟು ಕಟ್ಟದಲ್ಲ ಯಾರು? ಮಗಳು.
ಹೌದು.
ತಂದಳ್ರಿ ಕೆರೆಗೆ. ಕೆರೆಗೆ ತಂದು ದಪ್ಪ ದಪ್ಪ ಒಗಿಲಿಗತ್ತಳು ಸಪ್ಪಳ ಅಕ್ಬರ ರಾಜ ಕೇಳಿಸಲತ್ತು. ರಾತ್ರಿ 12 ಗಂಟೆ ಟೈಮ್ ಆಗ್ಯದ.
ಹೌದು.
ಸೇನಾಪತಿಗಳಿಗೆ ಕರೆದ ಸೈನಿಕರಿಗೆ, ಏಯ್ ಕೆರೆ ಮಗಲಾಗ ಇವತ್ತ ರಾತ್ರಿ 12 ಗಂಟೆ ಟೈಮ್ ಅದ, ಹೆಣ್ಮಗಳಿಗೆ ಖಬರದಿಲ್ಲ, ಯಾವಾಕಿ ಬಂದಾಳ ಅರ್ಬಿ ಒಗಿಲಿ ಕಕ್ಕಿಗೆ ತಗೊಂಡು ಬರ್ರಿ.
ಹೌದು.
ಆದ್ರಿ 4 ಮಂದಿ ಹೋಗಿ ನೋಡಿದ್ರೆ, ಏ ಬೈ ನೀ ಯಾರು ಈ ಏಳಿಗೆ ಬರೋದು ಲೆಕ್ಕ ಆದಿನಿಲ್ಲ ನಿನ್ನ ಕೆರೆಯಾಗ ಅರ್ಬಿ ಒಗಿಲಿಕ್ಕೆ, ಏನು ಮಾಡೋದು ಪ್ರಸಂಗ ಬಂದದ. ರಾಜ ಸಾಹೇಬ್ ಕರ್ದನ ಬಾತ ನೀನು ತಗೊಂಡು ಹೆಣ್ಮಗಳಿಗೆ ಮಗಳಿಗೆ ತಗೊಂಡು ತಂದ್ರಿ.
ಹೌದು.
ನಿತ್ತ ಬಳಕ ಕುರ್ಚಿ ಮ್ಯಾಗ ರಾಜ ಸಾಹೇಬ್ ಕೂತಾನ. ರಾತ್ರಿ 12 ಗಂಟೆ ಟೈಮ್ ಆಗ್ಯದ.
ಹಾ ಹಾ.
ಕೇಳ್ತಾನ, ಏ ತಂಗಿ ಖಬರ್ ಆತದಿಲ್ಲ ನಿನಗೆ, ಟೈಮ್ ಎಟ್ಟಾಗ್ಯದ, ಒಗ್ಯಾಣ ಒಗಿಲಿಕ್ಕೆ ಬಂದಿದ್ದು, ಏನು ಮಾಡಿದ್ರಿ, ಟೈಮೇ ಹಾಗೆ ಬಂದದ ಅಂದಳಕ್ಕಿ.
ಹೌದು.
ನೀ ಯಾರ ಮಗಳು? ನಾ ಬಿರ್ಬಲನ ಮಗಳಿದ್ದ.
ಏ ಹಳೆಗೆ ಹೋಗ್ಲಿಕ್ಕೆ ಬಂದಿದ್ದಿ, ಯಾನ್ ಮಾಡಿದ್ರಿ? ನಮ್ಮಪ್ಪ ಹಡದಾನ ಹೊಲಿ ತೊಳ್ಲಿಕ್ಕೆ ಬಂದಿದಂದ್ಲತ್ತ.
ಹಾ ಹಾ.
ಏ ಹುಚ್ಚ ಪೋರಿ, ಗಂಡಸರು ಯಾರು ಹಡಿತಾರ ಅಂದ್ಳತ್ತ. ಅವ ರಾಜ ಅಂದ. ಏ ಹುಚ್ಚ ರಾಜ, ಕ್ವಾಣೆ ಅಂದರೆ ಐತದ ಹಾಲು ಬೇಡಿದೀನಿ ಅಂದಳಕ್ಕಿ.
ಹೌದು.
ಅವಾಗ ಕೈ ಜೋಡದತ್ತ, ನಿಮ್ಮ ಅಪ್ಪಗೆ ತಗೊಂಡು ಬತ್ತಂದು ಬಿಡು ಅಂದತ್ತ.
ಹಾ ಹಾ.
ಚತುರತೆಯಿಂದ ಅಪ್ಪಗ ಅದರಂದ ಕಡ್ಯಾಕ ಮಾಡ್ಯಾಳ.
ಹೌದು.
ಪುಂಡ್ಲಿಕ ಮಾಸ್ತರ, ಸಂಗೊಳ್ಳಿಗೆ ಪುಣ್ಯ ಕ್ಷೇತ್ರದಾಗ ಧರ್ಮ ಕರ್ಮದ ಜಗಳ ನಡೆದದ ಅಂದ್ರೆ ಧರ್ಮ ಹಿಡಿದಿದೆ ಅಂದ್ರೆ ಬೆಣ್ಣೆಗಿಂದ ಬರೇ ಕೂದಲು ಹೊಂಟಂಗಾಗಿರ್ಬೇಕು ಅಂತ ವಿಷಯ ಬಳಕೆ ಮಾಡು.
ಹಾ.
ಸುಮ್ಮ ಹಿಡಿದು ಹೋದ್ರೆ ಐತೇನು?
ಹಾ ಹಾ.
ಬಂದಾನ ಯಾನತನ double L double O single L single D means K ಆತನವು ನನಗೆ.
ಹಾ.
ಇದೇನು ಮಾರ, ಇಲ್ಲಿ ಸಣ್ಣವ್ರು ಹೇಳ್ತಾರೆ ಇದು ಉತ್ತರ.
ಹಾ ಹಾ.
ಇದು ಫೈನಾನ್ಸ್ ಹೆಸರು ಕೇಳ್ತಾನ್ರಿ. ಡಬಲ್ ಎಲ್ ನೋಡ್ರಿ ಅಂತ ಮಾತು ಕೇಳ್ತಾನವ. ಪಿಂಟು ಮಾಸ್ತರ್ ಚಾಲೆಂಜ್ ಅಂದಾನ, ಅದಕ್ಕೆ ನಾವೊಂದು ಚಾಲೆಂಜ್ ಜೊತೆ ಇಂಗ್ಲೀಷ್ದಾಗ ಮಾತಾಡ್ತಾನ ಕೇಳೋಣ ಹೇಳಿ. ಏನಂದ? Double L double O single L single D what is name of the fine. Correct ಹಿಂಗೆ ಅಂದಿರಿ ನೀವು? ಹೇಳ್ತ ಕೇಳ್ರಿ. Double L double N double O means north region with the DVLA office in the Newcastle. Double O means stand for the Oxford region with the DVLA office in Oxford. LD single L single D means world represent the final letter combination in the place. ಬಂಧುಗಳೇ, ಇದು NANN financial private limited ಅನ್ನೋದು ಒಂದು ಕಂಪ್ನಿ ಹೆಸರದ ಮಾಸ್ತರ.
ಹೌದು. ಹೌದು ಹೌದು.
ಇಂಥದ್ದು ಕೇಳ್ತೀನಿ ನನಗೆ.
ಹಾ.
ನನ್ನ ಎಜುಕೇಷನ್ ಏನದು ಹೇಳ್ತ ಕೇಳು, ಎಂದೂ ಹೇಳಿಲ್ಲ ಎಂದು ಹೇಳುತ್ತ.
ಹಾ ಹಾ.
ನನ್ನ ಎಜುಕೇಷನ್ ಡಿಪ್ಲೊಮಾದ ಮಾಸ್ತರ.
ಹಾ.
ನೀವು ಎಷ್ಟು ಅರ್ಬಿ ಹಾವುಗಳು ಬೀಳ್ಲಕತ್ತೀರಿ ನೋಡು.
ಹಾ ಹಾ.
ಮಹಾಳಿಂಗರಾಯ ಬೀರದೇವ್ರ ಮುತ್ತನ ಮಠ ಮನೆಯಾಗ ಅವ್ರ ಕಾಲಾಗೆ ನಾ ನೌಕರಿ ಅನ್ನೋದು ಎಡಕಿನ ಕಾಲಿಲಿ ಒದ್ದಿದ್ದ, ನಿಮ್ಮಂಥವ್ರಿಗೆ ನೋಡೋ ಕಾಲಾಗೆ ಸತ್ಯ ಸಂಘ ತಯಾರು ಮಾಡಿದ ಮಾಸ್ತರ.
ಹೌದು.
ಹಾಂ, ನಿಮ್ಮಂಥವ್ರ ಕಾಲಾಗೆ.
ಹೌದು.
ಈ ಇವತ್ತದ ನೋಡು, ನೀ ಅಂದಿ ನೋಡು ಒಂದು ಮಾತು ಏನಂತ ಹೇಳಿ.
ಏನಂದನ್ರಿಪ್ಪ?
ಮೊಟ್ಟ ಮೊದಲ ಮಾತಾಡ್ಬೇಕಂದ್ರ ಸಿದ್ದರಾಮ ಮುಂದೆ ಹುಟ್ಟುದ ನುಡ್ದಾರ ಯಾರು? ಶ್ರೀ ಜಗದ್ಗುರು ರೇವಣ ಸಿದ್ಧ.
ಹೌದು.
ಇದೇ ಮಾತಂದಾರಲ್ರಿ.
ಹೌದು.
ಶ್ರೀ ಅನ್ನೋದು ಪದದ ಹೆಸರು ಏನು?
ಹಾ ಹಾ.
ನೀನೇ ಮಾತಾಡಿದಿದ್ದು, ನಾ ಹುಟ್ಟಿಸಂತೂ ಇಲ್ಲ.
ಹೌದು.
ಶ್ರೀ ಜಗದ್ಗುರು ರೇವಣ ಸಿದ್ಧ ಅಂದಿದೆ ಅಂದ್ರೆ ಶ್ರೀ ಅನ್ನೋ ಪದದ ಹೆಸರು ಏನು? ಈಗ ಎಲ್ಲರೂ ಪತ್ರಿಕೆ ಮ್ಯಾಗ ಹೆಣ್ಮಕ್ಳಿಗೆ ಪತ್ರಿಕೆ ಕೊಳ್ಳಿ, ಗಂಡಸ ಮಕ್ಕಳಿಗೆ ಪತ್ರಿಕೆ ಕೊಳ್ಳಿ, ಶ್ರೀ ಅನ್ನೋದು ಶಬ್ದ ಹಸ್ತಾರ.
ಹೌದು.
ಶ್ರೀ ಅನ್ನೋದು ಏನ ಗಂಡು ಏನ ಹೆಣ್ಣು?
ಹೌದು.
ಇದರ ಅರ್ಥ ಏನು, ಈ ಪದಕ್ಕೆ ಶಬ್ದರಿ ಏನದ ನೋಡೋಣ.
ಹಾ ಹಾ.
ಎಟ್ಟು ನಿನ್ನ ಗಡಿಗೆ ಸುಟ್ಟದ ಅನ್ನೋದು ಗೊತ್ತಾಗುತ್ತದ.
ಹೌದು.
ನೀ ಸುಮ್ಮ ನೀನೇ ಇದು ಉತ್ತರ ಹೇಳತ್ತೆ ಅನ್ನೋದು ನಂದಂತೂ ಆತ್ಮವಿಶ್ವಾಸ ಇಲ್ಲ.
ಹೌದು.
ನೀನೇ ಈ ಉತ್ತರ ಹೇಳ್ತೆ ಅಂತ ನನಗಂತೂ ಆತ್ಮವಿಶ್ವಾಸ ಇಲ್ಲ.
ಹೌದು.
ಉತ್ತರ ಹೇಳ್ತಿ ಖರೆ, ಎಲ್ಲಿ ಏನು ಮಾಡ್ತೆ ಅನ್ನೋದು ಅದು ನನಗೆ ಗೊತ್ತದ.
ಹಾ ಹಾ.
ಅರ್ಥ ತಿಳ್ಕೊಂಡಿಲ್ಲ ನೀ.
ಹಾ.
ನೀವು ಉತ್ತರ ಹೇಳ್ತಿ ಖರೆ, ಎಲ್ಲಿ ಏನು ಮಾಡ್ತಿ ಅನ್ನೋದು ನನಗೆ ಗೊತ್ತದ. ಖರೆ ನೇರವಾಗಿ ಇದು ಹಿಂಗೆ ಅದ ತಿಳಿ ಎದಿ ತಟ್ಟಿ ಹೇಳಟ್ಟು ನಿನ್ನಲ್ಲಿ ಚಾತುರ್ಯ ಇಲ್ಲ ಮಾಸ್ತರ. ನೀ ಅಂದಿ ನೋಡು, ಏ ಮಾಸ್ತರ ಚಾಲೆಂಜ್ ಕೊಡ್ಬೇಕಂದ್ರ ನನ್ನಂಗೆ ಹಾಡಬೇಕು, ನನ್ನಂಗೆ ಕುಣಿಬೇಕು.
ಹೌದು.
ನೋಡು ಮಾಸ್ತರದ ಮಾತ್ರಿ, ನೀ ಏನೇನು ಮಾಡ್ತಿ ಅದೆಲ್ಲ ಮಾಡಬೇಕು ನಾ.
ಹಾ. ಹಾ.
ಮಾಸ್ತರ, ದೇವರ ಎಲ್ಲರಿಗೆ ಎಲ್ಲನೇ ಕೊಟ್ಟಿಲ್ಲ.
ಹೌದು ಹೌದು ಹೌದು.
ಒಬ್ಬನಿಗೆ ಪ್ರವಚನ ಮಾಡೋದು ಕೊಟ್ಟಾನ, ಒಬ್ಬನಿಗೆ ಹಾಡೋದು ಕೊಟ್ಟಾನ, ಒಬ್ಬನಿಗೆ ರಾಜಕಾರಣ ಮಾತಾಡೋದು ಕೊಟ್ಟಾನ, ಒಬ್ಬನಿಗೆ ಹಿರ್ತನ ಮಾಡೋದು ಕೊಟ್ಟಾನ.
ಹೌದು. ಹೌದು.
ಹಾಡವನಿಗೆ ಮಾತಾಡೋದು ಕೊಟ್ಟಿಲ್ಲ, ಮಾತಾಡೋವನಿಗೆ ಹಾಡೋದು ಕೊಟ್ಟಿಲ್ಲ.
ಹೌದು.
ಕಡು ಬಡತನ ಒಬ್ಬನಿಗೆ ಇಟ್ಟಾನ, ಅತಿ ದೌಳತನ ಒಬ್ಬನಿಗೆ ಇಟ್ಟಾನ.
ಹೌದು.
ಅತಿ ದೌಳತನದವನ ಮನಿ ಒಳಗ ಮಕ್ಕಳ ಕೊರತೆ ಇಟ್ಟಾನ, ಕಡು ಬಡತನದ ಮನಿ ಒಳಗ ಅತಿ ಸಿಕ್ಕಾಪಟ್ಟೆ ಮಕ್ಕಳು ಕೊಟ್ಟಾನ.
ಹೌದು ಹೌದು.
ದೇವರ ಎಲ್ಲರಿಗೆ ಎಲ್ಲಾನೇ ಕೊಟ್ಟಿಲ್ಲ.
ಹಾ ಹಾ.
ಎಲ್ಲಾನೇ ನಿನಗ ಕೊಟ್ಟಿದಂದ್ರ ಪುಂಡ್ಲಿಕ್ ಮಾಸ್ತರ ಅದ್ಯಾನ ಪಂಡ್ರಪುರದ ಹಾ ನೋಡ್ರಿ ಇಟ್ಟಲ್ಲ, ಅಫ್ಜಲ್ಪುರ್ಗೆ ತರ್ತಿದ್ದೀನಿ ನಿನಗೆ ಅದೊಂದು ಇಟ್ಟನ ಅಂತೇಳಿ ನೀ ಸುದ್ದಿದ್ದಿ.
ಹಾ. ಹೌದು. ಹೌದು ಹೌದು.
ನನಗೂ ಒಂದು ಇಟ್ಟಾನ, ನಿನಗೊಂದು ಇಟ್ಟಾನ, ನಿನಗೊಂದು ಹಾಡೋದು ಕೊಟ್ಟಾನ, ನನಗೊಂದು ಮಾತಾಡೋದು ಕೊಟ್ಟಾನ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಇಬ್ಬರಿಗೆ ಸವನೆ ಇಟ್ಟಾನ.
ಹಾ ಹಾ.
ಅರ್ಥ ತಿಳ್ಕೊ, ನಿನಗೆ ನೀ ಮಾತಾಡೋ ಮಾಸ್ತರಲ್ಲ, ನೀ ಹಾಡ್ತಿ.
ಹಾ.
ಮೊದಲೇ ಹೇಳಿದನ, ಅನುಭವದಿಂದ ತನ್ನ ಒಂದು ಸುಂದರವಾದಂಥ ಕಂಠದಿಂದ ಹಾಡುವಂಥ ಮಹಳಿಂಗರೈ ಮುತ್ಯನ ಮಠಮನಿ ಒಳಗೆ ಒಳ್ಳೆ ಅದ್ಭುತ ಕಲಾವಿದ ಯಾರಿದ್ರ ಅವ ಅಫ್ಜಲ್ಪುರ ಪುಂಡ್ಲಿಕ್ ಮಾಸ್ತರ.
ಹೌದು ಹೌದು.
ಹಾಡಲಿಕ್ಕಪ್ಪ ನೀ ಮಾತಾಡ್ಲಿಕ್ಕಲ್ಲ.
ಹಾ ಹಾ.
ವಿಷಯ ಒಂದು ಧರ್ಮ, ಇನ್ನೊಂದು ಕರ್ಮ.
ಹೌದು.
ವಿಷಯಕ್ಕೆ ಜಗಳ ಹತ್ಯೆ ಅದ.
ಹೌದು.
ಧರ್ಮದ ಹಿಡಿದು ನಮಗೆ ಸತ್ಯ ಧರ್ಮರತರ ಧರ್ಮರತರ ಐತೇನಿ ವಿಷಯ ಅಲ್ಲದು. ಹೇಳತ್ತ ಕೇಳು.
ಏನ್ರಿಪ್ಪ?
ಕರ್ಮ ನನ್ನ ಪಾಲಿಗೆ ಬಂದಾದ, ತಕ್ಕಡಿ ಕರ್ಮದ ಬಂದಾದ, ಇದಕ್ಕೂ ವಜ್ಜೆ ಮಾಡಿ ತೋರಿಸುವುದದ.
ಹೌದು. ಹೌದು. ಹಾ ಹಾ.
ಮಹಾತ್ಮರು ಹೇಳ್ತಾರ, ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ಹೇಳ್ತಾರ, ಕರ್ಮದಿಂದಲೇ ಜನನಕ್ಕೆ ಕಾರಣ.
ಏನತ್ತ? ಹೌದು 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 ಹೌದು.
ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಬೇಕಂದ್ರ ಕರ್ಮ ಮೂಲ ಕಾರಣದ.
ಹೌದು.
ಕರ್ಮದಲ್ಲಿ ಪ್ರಕಾರಗಳು ಎಷ್ಟು?
ಎಟ್ಟು?
5 ಪ್ರಕಾರಗಳದಾವ.
ಹೌದು ಹೌದು.
ಒಂದು ನಿತ್ಯ ಕರ್ಮ, ಒಂದು ನೈಮಿತ್ಯ ಕರ್ಮ, ಒಂದು ಪ್ರಾಯಶ್ಚಿತ್ತ ಕರ್ಮ, ಒಂದು ಆಗಮ್ಯ ಕರ್ಮ, ಒಂದು ಪ್ರಾರಬ್ಧ ಕರ್ಮ.
ಹೌದು.
ಇವು 5 ಪ್ರಕಾರಗಳದಾವ.
ಹೌದು.
ನಿತ್ಯ ಕರ್ಮ ಅಂದ್ರೆ ಏನು?
ಏನು?
ದಿನ ಮನ್ಯಾಗ ಏನು ಕಾಯಕ ಮಾಡ್ತೀರಿ, ಏಳೋದು, ಮಕ್ಕೋದು, ಅಡಿಗೆ ಮಾಡೋದು, ಮೊಸರು ತಿಕ್ಕೋದು, ಮನ್ಯಾಗ ಕಸ ಹೊಡಿಯೋದು, ಇದು ನಿತ್ಯ ಕರ್ಮ.
ಹೌದು.
ದಿನ ಇದು ಮಾಡೇಬೇಕು, ಇದಕ್ಕೆ ನಿತ್ಯ ಕರ್ಮ ಅಂತಾರೆ. ನೈಮಿತ್ಯ ಕರ್ಮ ಅಂದ್ರೆ ಏನು?
ಏನು?
ಸಂಗೊಳ್ಳಿ ಗ್ರಾಮದಾಗ ಬಸವಣ್ಣಪ್ಪಗೆ ದಿನ ಅಂತೂ ಹೋಗೋದಾಗಲ್ಲ, ಸೋಮವಾರಕ್ಕೊಮ್ಮೆ ಅಕ್ಕಿಲ್ಲಿ ಹೋಗ್ಬೇಕಂತೇಳಿ ನೀವೇನು ಹಠ ತೊಟ್ಟು ಹೋಗ್ತೀರಿ, ಇದು ನೈಮಿತ್ಯ ಕರ್ಮ.
ಹೌದು.
ಏನು ಪ್ರಾಯಶ್ಚಿತ್ತ ಕರ್ಮ ಅಂದ್ರ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ನನ್ನಿಂದ ತಿಳಿಲಾರದೆ ಆಗಲಿ ತಿಳಿದರೆ ಆಗಲಿ ತಪ್ಪಾಗುತ್ತದ.
ಹೌದು.
ಆಗುದ ತಪ್ಪ ಗುಡ್ಡದ ಮಧ್ಯ ನಿನ್ನ ಹೆಸರಲ್ಲಿ ನಾ ಒಂದು ವಾರ ಉಪವಾಸ, ಒಂದು ವಾರ ಹಿಡಿದು ಉಪವಾಸ ಮಾಡ್ತಾ ನಾ ಮಾಡೋದು ಕರ್ಮ ಕ್ಷಮೆ ಮಾಡತ್ತೇಳಿ ಹಿಡಿತೀವಲ್ಲ, ಇದು ಪ್ರಾಯಶ್ಚಿತ್ತ ಕರ್ಮ.
ಹೌದು ಹೌದು.
ಇನ್ನು ಪ್ರಾರಬ್ಧ ಕರ್ಮ ಯಾವುದು?
ಯಾವುದು?
ಹಿಂದ ಮಾಡೋದು ಕರ್ಮ, ಹಿಂದ ಏನು ಉಣತಿ, ಇದು ಪ್ರಾರಬ್ಧ ಕರ್ಮ.
ಹೌದು.
ಉದಾಹರಣೆ ಹೇಳ್ತ ಕೇಳು.
ಹಾ ಹಾ.
ರಾಜ ದಶರಥ ಮಹಾರಾಜನ ಮಗ ಪ್ರಭು ರಾಮಚಂದ್ರ ಅಯೋಧ್ಯೆ ಪಟ್ಟಣದಾಗ ಮಾಲಕ ಮಾಡಬೇಕು, ಪಟ್ಟಾಭಿಷೇಕ ಮಾಡಬೇಕು ನನ್ನ ಹಿರಿ ಮಗನಿಗೆ ಅಂತೇಳಿ ದಶರಥ ಮಹಾರಾಜ ಅಂದಾನ.
ಹೌದು. ಹಾ ಹಾ.
3 ಸಂಜೆ ಹೊತ್ತಿಗೆ ಅಂದಾನ.
ಹೌದು.
ಹೊತ್ತ ಹೊಂಟಾದ ಅದೇ ಒಂದು ಪಟ್ಟಾಭಿಷೇಕ ಆಗಂತ ಮಗನಿಗೆ 14 ವರ್ಷ ವನವಾಸ ಬಂದದ. ಇದು ಪ್ರಾರಬ್ಧ ಕರ್ಮ.
ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಇನ್ನು ಆಗಮ್ಯ ಕರ್ಮ ಅಂದ್ರ ಎಂದ ಮಾಡದಂಥದ್ದು ಏನ ಕರ್ಮ ಅದ ನೋಡ್ರಿ.
ಹಾ ಹಾ.
ಈ ಸದ್ದ ಅವುಗಳ ಕಡೆ ಬದನೆಕಾಯಿ ಹೋಳಗತ್ತಾರ.
ಹೌದು.
ನೀವು ಇಲ್ಲಿ ಸತ್ಯ ಸಂಘದಾಗ ಇಲ್ಲಿ ತೊಡಕೀರಿ.
ಹೌದು.
ಈ ಸತ್ಯ ಸಂಘದಾಗ ನೀವು ಕಣ್ಣಾಗಿ ಎಣ್ಣೆ ಹಾಕಿ ನಿಮ್ಮ ಕಿವಿ ಮುಖಾಂತರವಾಗಿ ಮಹಾತ್ಮರ ವಾಣಿ ಕೇಳ್ತಿರಲ್ಲ, ಇದ್ರದ್ದು ಒಂದು ದಿನ ಪ್ರತಿಫಲ ನಿಮಗೆ ಮುಂದಿನ ಜನ್ಮಕ್ಕೆ ಸಿಕ್ಕೇ ಸಿಗ್ತದ. ಇದು ಆಗಮ್ಯ ಕರ್ಮ.
ಹೌದು ಹೌದು.
ವಿಷಯ ಒಂದೊಂದು ಚಂದ ಬಿಡಿಸೋದದ.
ಹೌದು.
ಇದು ಸುಮ್ಮ ಬಡ್ಡಿ ಹಚ್ಚಿದ ಕರ್ಮದು.
ಹಾ ಹಾ.
ಕರೆ ಜಗತ್ತಿದಾಗ ಕರ್ಮದಿಂದ ಮುಕ್ತಿ ಹೋದವ್ರು ಯಾರು ಅನ್ನೋದು ಇದು ಪದ್ಯ ಆಗನ್ ಹೇಳ್ತ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ ಅದ. ಹೇಳ್ರಿ.
ಸಂಸಾರ ಮಾಡಿ ಮಾಡಿ ಸಾಧುರಾಗ್ಯಾರ ಸಂಸಾರ ಕಂದಾರ ಖಾಲೆ ಕೊಡ ಕೇತಮ್ಮ ಮೊದಲೇ ಇಲ್ಲ ಇಲ್ಕ ಬುಡ. ಮನುಷ್ಯನಂಗ ಇರು ಮಂಗ್ಯನಂಗ ತಿರುಬೇಡ ಮಂಗ್ಯ ತಿರುಗದಾದ ಗಿಡ ಗಿಡ. ಮನುಷ್ಯನಂಗ ನಡಿ ಮಂಗ್ಯನಂಗ ತಿರುಬೇಡ ಮಂಗ್ಯ, ತಿರುಗತ್ತಾದ ಗಿಡ ಗಿಡ.
ಶಿವ ಕೊಟ್ಟ ಜರಿದು ದಿತ್ತಾಗೇಳು ತಮ್ಮ ಮಸ್ತಿಗೆ ಬಂದಂಗ ಮಾಡಬೇಡ, ಕೋಳಿನಂತವ್ರ ಜೋಡಿ ಕೂತಿಡಿಬೇಡ. ಏ ಯಾತನಾಂಗ ಏರೋ ಕತ್ತಿ ಹಂಗ ಮಾಡಬೇಡ, ಕತ್ತಿ ಎತ್ತಿ ಹೊಡಿತಾರ ಪಾಡ ಪಾಡ. ಯಾತನಾಂಗ ಏರೋ ಕತ್ತಿ ಹಂಗ ಮಾಡಬೇಡ, ಕತ್ತಿ ಎತ್ತಿ ಹೊಡಿತಾರ ಪಾಡ ಪಾಡ.
ರಾಮದಾಸ ಮಹಾರಾಜ ಲಗ್ನದಂದು ಓಡಿ ಹೋದ ಕೂಡಲು ಸಂತರ ಗೂಡ ಹಾಡುತ್ತ ಪಾಂಡುರಂಗನ ಹಾಡ. ಶಿವಾಜಿ ಮಹಾರಾಜರು ಹೇಳ್ದಂಗ ಕೇಳ್ತಿತ್ತು ಸಾಕಿದಂತ ಒಂದು ಹುಡ. ಶಿವಾಜಿ ಮಹಾರಾಜರು ಹೇಳ್ದಂಗ ಕೇಳ್ತಿತ್ತು ಸಾಕಿದಂತ ಒಂದು ಹುಡ.
ಕತ್ತಿ ಹಂಗ ಮಾಡಬೇಡ, ಕತ್ತಿ ಎತ್ತಿ ಹೊಡಿತಾರ ಪಾಡ ಪಾಡ. ಕತ್ತಿನಂಗ ಕತ್ತಿ ಹಂಗ ಮಾಡಬೇಡ, ಕತ್ತಿ ಎತ್ತಿ ಹೊಡಿತಾರ ಪಾಡ ಪಾಡ.
ಸಂತ ಕಬೀರನ ಮನೆಗೆ ಸಂತರ ದಂಡೆ ಬತ್ತು ಹತ್ತಿ ಪತಾಕೆ ಝೇಂಡ ಹಾಡುತ್ತ ಪಾಂಡುರಂಗನ ಹಾಡ. ಹಸದ ಬಂದೇವ ಕಬೀರ ಊಟ ಹಾಕು ನಮ್ಗ, ಯಾರ್ಯಾರು ಇಲ್ಲ ನಿನ್ನ ಜೋರ. ಏ ಹಸದ ಬಂದೇವ ಕಬೀರ ಊಟ ಹಾಕು ನಮ್ಗ, ಯಾರ್ಯಾರು ಇಲ್ಲ ನಿನ್ನ ಜೋಡ.
ಮಾಡಬೇಡ, ಕೋಳಿನಂತವ್ರ ಜೋಡಿ ಗೋತೇಡಬೇಡ. ಕತ್ತಿ ಹಂಗ ಮೈದ ಕತ್ತಿ ಎತ್ತಿ ಹೊಡಿತಾರ ಪಾಡ ಪಾಡ. ಓ ಹಂಗ ಕತ್ತಿ ಹಂಗ ಮೈದ ಕತ್ತಿ ಎತ್ತಿ ಹೊಡಿತಾರ ಪಾಡ ಪಾಡ.
ಸಂತ ಕಬೀರ ರಸ ಚಿಂತ್ಯಾಗ ಕುಂತಾನ, ಸಂತ ಕಬೀರ ರಸ ಚಿಂತ್ಯಾಗ ಕೊಂತನ ಮನದಾಗೆಲ್ಲ ಮೋಡ. ಮಗ ಅಂದ ಸುಮ್ಮ ಕೊಂಡ್ರುದು ಬೇಡ. ಶೇರ್ಜಿ ಅಂಗಡಿಗೆ ಹೋಗಿ ತುಡುಗು ಮಾಡ್ಕೊಂಡು ಬರುವಾಗ ಮಗನ ಹರ್ಷನ ಚಂಡ. ಶೇರ್ಜಿ ಅಂಗಡಿಗೆ ಹೋಗಿ ತುಡುಗು ಮಾಡ್ಕೊಂಡು ಬರದ ನೋಡಿ ಶೇರ್ಜಿ ಹರ್ಷನ ಚಂಡ. ಆತ್ಮ ಸಂತೋಷದಿಂದ ಊಟ ಮಾಡಿ ನಡೆದಾರ ಕಬೀರ್ ಬಿದ್ದಾನು ಆಟ. ಆಕಾಶಾಗ ಕುಳಿತಿದ್ದ ಮಗನ ದಂಡ. ದಂಡ ದಂಡ ಗುಡ್ಸಿ ಮಗನಿಗೆ ಅಪ್ಸರ್ ನೋಡಿ ಶರಿಯಾಗೇನೋ ದಂಡ. ಚಂಡ ದಂಡ ಗುಡ್ಸಿ ಮಗನಿಗೆ ಅಪ್ಸರ್ ನೋಡಿ ಶರಿಯಾಗೇನೋ ದಂಡ.
ಕತ್ತಿ ಹಂಗ ಬಿಳಿವಳ ಕತ್ತಿ ಲತ್ತಿ ಹೊಡ್ತಾಳ ಬಡ ಬಡ. ಓ ಹಂಗ ಕತ್ತಿ ಹಂಗ ಮೈವಳ ಕತ್ತಿ ಲತ್ತಿ ಹೊಡ್ತಾಳ ಬಡ ಬಡ.
ಮನಗೊಂಡ ಜನ್ಮೆತ್ತಿ ಬಂದರು ಭಕ್ತ್ಯಾಗ ಯಾರು ಲೀಡ, ಭಕ್ತರಿಗೆ ತೋರ್ಸ್ಯಾರ ಮುಮ್ಮೆಟ್ಟ ಗೂಡ. ಗುರುವ ಮದಗೊಂಡಿಗ ಕವಿ ಮಾಡಿ ದೇಶಾರ ವೈರಿ ಹೊರದಂಗ ಗುಂಡ. ಮನಮಿ ಮದಗೊಂಡಿಗ ಹಾಡಾಡಿ ದೇಶಾರ ವೈರಿ ಹೊರದಂಗ ಗುಂಡ.
ಮಾಡಬೇಡ
ಮಾಡಬೇಡ.
ಕತ್ತಿ ಹಂಗ ಬಿಳಿವಳ ಕತ್ತಿ ಲತ್ತಿ ಹೊಡ್ತಾಳ ಬಡ ಬಡ. ಯಾತನಾಂಗ ಕತ್ತಿ ಹಂಗ ಬಿಳಿವಳ ಕತ್ತಿ ಲತ್ತಿ ಹೊಡ್ತಾಳ ಬಡ ಬಡ.